ಎಲ್ಲಿ ಹೋಗಿಬೇಕು ನಿಮ್ಮ ಜಾಗ?
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ರಫೀಕ್ ಕಿರಿಶಾಳ್. ಸರ, ನಾವು ಈಗ ನಿನ್ನೆ ಹುಬ್ಬಳ್ಳಿ ಧಾರವಾಡ ರೋಡ್ ರಸ್ತೆ ಬಂದ್ ಮಾಡ್ಕೇಸಿ ನಾವು ಒಂದು ಜಸ್ಟ್ ಸೂಚನೆ ಕೊಟ್ಟಿದ್ದೀವಿ. ಇದು ನಮ್ಮ ಧಾರವಾಡದಲ್ಲಿದ್ದಂಥ ಸಂಪೂರ್ಣ ಗಾರ್ಬೇಜ್ ತೊಗೊಂಬ ನಮ್ಮ ಜನ್ನತ್ ನಗರ್ ಸುತ್ತಮುತ್ತಲ ಏರಿಯಾದಾಗ ಇಲ್ಲಿ ತಂದು ಕೆಲಸ ಒಗಿತಾರೆ. ಇದರಿಂದ ಸುಮಾರು ಇಲ್ಲಂದ್ರೂ ಒಂದು 25ರಿಂದ 30 ಏರಿಯಾಗಳಿಗೆ ಇಫೆಕ್ಟ್ ಆಗಿದೆ. ಇದರೊಳಗೆ ಕಿಡಿಗೇಡಿಗಳು ಅಥವಾ ಸೈಂಟಿಫಿಕ್ಲಿ ಆಗದಾನೆ ಬೆಂಕಿ ಹತ್ತಿ ಕಾಸ ಅದು ಹೊಗಿ ಎದ್ದ ಕಾಸ ಹೊಗಿ ಎಕ್ದಮ್ ಇಂಥ ಹೊಗಿ ಉಸಿರಾಡಕ್ಕೆ ಬರೋಂಗಿಲ್ಲ ಅಂಥ ಪರಿಸ್ಥಿತಿ ಒಳಗೆ ಹೊಗಿ. ನಿನ್ನೆ ಆ ಹೊಗಿ ಬಂದಿದ್ದ ಕಾರಣಕ್ಕೆ ನಿನ್ನೆ ಸಡನ್ಲಿ ಆಗಿ 4, 4:30 ಸುಮಾರು ಹುಬ್ಬಳ್ಳಿ ಧಾರವಾಡ ರಸ್ತೆ ನಾವು ಬಂದ್ ಮಾಡಿ ಅದನ್ನು ಏನು ಹತೋಟಿ ತಂದಿದ್ದೀವಿ. ಇವತ್ತು ಬೆಳಿಗ್ಗೆ ನಾವು ಏನು ಮಾಡಿದ್ದೀವಿ, ಒಳಗಡೆ ಕಸಾನ ಹಾಕಕ್ಕೆ ಕೊಡಬಾರ್ದಂತ ನಾವು ಕಂಡೀಷನ್ ನಿನ್ನೆ ಹಾಕಿದ್ದೀವಿ. ಅದನ್ನು ನಾವು ಕಸ ಹಾಕಕ್ಕೆ ಕೊಡುವಂತ. ಅದು ಬೆಳಿಗ್ಗೆ ನಾವು ಬಂದ ನಾವು ಸ್ವತಃ ನಾವು ಬಂದು ಇಲ್ಲಿ ನಾವು ಇದು ಗಾರ್ಬೇಜನ್ನು ಚೆಕ್ ಮಾಡಕತ್ತೀವಿ. ಗಾರ್ಬೇಜ್ ಯಾರ್ಡ್ ಒಳಗೆ ದೊಡ್ಡ ಪ್ರಮಾಣದಾಗ ಬೆಂಕಿ ಐತಿ. ಅದನ್ನು ನಂದಸಕ್ಕೆ ಯಾರೂ ಇಲ್ಲ, ಯಾರು ಅಲ್ಲಿ ಕೆಲಸಗಾರರು ಇಲ್ಲ. ಇವತ್ತು ನಾವು ಅದನ್ನೆಲ್ಲ ಮಾಡಿ ನೋಡಿ ಇದನ್ನು ಮಾಡಿದ ಮೇಲೆ ಮಹಾನಗರ ಪಾಲಿಕೆ ಆಯುಕ್ತರು ಬಂದರು. ಬಂದ ಕೆಲಸ ಒಂದು ಆಶ್ವಾಸನೆ ಕೊಟ್ಟರು, ನಮ್ಗೆ ಒಂದು ಭರವಸೆ ಕೊಟ್ಟಾರ. ನಮಗೆ ಅನಿಸ್ತೈತಿ ಅವ್ರು ಭರವಸೆಯನ್ನು ಈಡೇರಿಸ್ತಾರಂತ. ಮೇ ತಿಂಗಳ ಮಟ್ಟ ಅವ್ರು ಟೈಮ್ ತೊಗೊಂಡಾರ. ಮೇ ತಿಂಗಳ ಒಳಗೆ ಇದು ಸಂಪೂರ್ಣ ಇಲ್ಲಿ ಇದ್ದಂಥ ಕಸವನ್ನು ನಾವು ಪೂರ ತೆಗೆದ ಕಾಸ ನೀಲು ಮಾಡ್ತೀವಿ ಅಂತ ಒಂದು ಮಾತು ಕೊಟ್ಟಾರ. ಅಕಸ್ಮಾತಾಗಿ ಇದನ್ನು ಮುಂದಿನ ದಿನದೊಳಗೆ ಇದು ಸ್ವಚ್ಛ ಆಗಲಿಲ್ಲ ಅಂತಾರೆ, ನಾವು ಎಲ್ಲ ಏರಿಯಾದವರು ಕೂಡ್ಕೊಂಡು ಉಗ್ರವಾದ ಹೋರಾಟ ನಾವು ಮಾಡ್ತೀವಿ ಅನ್ನೋ ಗ್ಯಾರಂಟಿ ಇದೆ, ಇದು ಮಾಡತ್ತಿರ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ದೀವಾನ್ ಬಳ್ಳಾರಿ ಅಂತ. ಇವತ್ತಿನ ದಿವಸ ನಿನ್ನೆ ನಾವು ಹುಬ್ಬಳ್ಳಿ ರೋಡನ್ನು ಬಂದ್ ಮಾಡಿದ್ದೀವಿ. ಇವತ್ತು ಎದುರುಗಡೆ ಸುಣ್ಣದ ಬಟ್ಟೆ ಎದುರುಗಡೆ ರೋಡನ್ನು ಈಗ ಬೆಳಗಿಂದ ಈ ಟೈಮಿನವರೆಗೂ ಬಂದ್ ಮಾಡಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ ಬಂದರು, ಆಮೇಲೆ ಪೊಲೀಸ್ ಅಧಿಕಾರಿಗಳು ಬಂದರು. ಆದರೆ ಇಲ್ಲಿ ಆಗುವಂಥ ಪ್ರಾಬ್ಲಮ್ ಏನಂದ್ರೆ, ಇಲ್ಲಿ ಕಸದ ಏನು ಟೆಂಪರ್ ಅದಲ್ಲ, ಅದರಲ್ಲಿ ಇರುವಂಥ ಬೆಂಕಿ ಹತ್ತಿದ್ದು 2 ದಿವಸದಿಂದ ಇನ್ನೂವರೆಗೆ ನಿಂದಿರ್ಸೋಕ್ಕಾಗಿಲ್ಲ. ಕಾರ್ಪೊರೇಷನ್ದವ್ರ ಕಡೆಯಿಂದನೂ ಆಗಿಲ್ಲ. ಈಗ ಬರುವಂಥ ಗಾಡಿಗಳು ನೀರಿನ ಈಗ ತರ್ಸತ್ತಾರೆ, ಇನ್ನೂ ಹೊಗೆಯನ್ನು ಅದು ಹೋಗ್ತಾ ಇಲ್ಲ. ಅಕಸ್ಮಾತ್ ಇದೇ ರೀತಿಯಲ್ಲಿ ಇದ್ದರೆ ಮಕ್ಕಳಿಗೆ ಕ್ಯಾನ್ಸರ್ ಆಗೋದು ಗ್ಯಾರಂಟಿನೇ. ಅದೇ ರೀತಿಯಲ್ಲಿ ದಮ್ ಇರುವಂಥ ಅಜ್ಜಗಳು ಇದ್ರಂದ್ರೆ ಅವ್ರನ್ನ ಕರೆಕ್ಟಾಗಿ ನಾವು ಸುಡಾಟಿ ಕಳಿಸುವಂಥ ಕೆಲಸ ಆಗುತ್ತೆ. ಅದಕ್ಕೆ ದಯವಿಟ್ಟು ನಮಗೆ ಇದಕ್ಕೆ ಪೂರ್ಣ ಅದನ್ನು ಇಮಿಡಿಯೇಟ್ಲಿ ಅದನ್ನು ಚೇಂಜ್ ಆಗಬೇಕು. ಅದು ಬೆಂಕಿ ಹತ್ತೋದನ್ನು ಎಲ್ಲಿ ಸಿಕ್ಕಲ್ಲಿ ಅವಕ್ಕೆ ನೀರಿಂದ ಎಷ್ಟು ವ್ಯವಸ್ಥೆ ಬೇಕು ಅದನ್ನು ವ್ಯವಸ್ಥೆ ಮಾಡ್ಕೋಬೇಕು ಕಾರ್ಪೊರೇಷನ್ದವರು. ಮಾಡದೇ ಇದ್ದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳೋದಿಲ್ಲ, ಈ ಸರಿಗೆ ಮಾಡ್ತೀವಿ.
ಕಮಿಷನರ್ ಏನು ಭರವಸೆ ಕೊಟ್ಟರು?
ಈಗ ಕಮಿಷನರ್ ಏನಾದಾರಲ್ಲ, ಇನ್ನೂ 2 ತಿಂಗಳ ಟೈಮ್ ಅಂತ ಹೇಳಿದಾರೆ. 2 ತಿಂಗಳ ನಂತರ ನಾವು ಅದನ್ನು ಮಾಡ್ತೀನಿ ಅಂದಾರೆ. ಆದರೆ ಇದನ್ನು ಬರೇ ಮಾಡ್ತೀನಿ ಅನ್ನೋದು ಆಗಬಾರ್ದು. ಕಮಿಷನರ್ ಒಳ್ಳೆಯವ್ರು ಅದಾರ, ನಾ ಮಾಡ್ತೀನಿ ಅನ್ನುವಂಥದ್ದು ಒಂದು ಭರವಸೆ ಕೊಟ್ಟರೆ, ಅದರ ಜೊತೆಗೆ ಇನ್ನೂ ಏನಂದ್ರೆ ಇನ್ನೂ ಇದರ ಸುಧಾರಣೆ ಭಾಳ ಆಗ್ಬೇಕು. ಯಾಕಂದ್ರೆ ಈಗ ವರ್ಷಾನುಗಟ್ಲೆ ಬಿದ್ದಂಥ ಕಸ ಇಲ್ಲೇ ಐತಿ, ದಬಾಶೆ ಕಸ ಐತಿ, ಆ ಕಸ ಹೋಗಬೇಕು. ಇದನ್ನು ಆದ ನಂತರ ಅದ್ರಾಗ ಇನ್ನೊಬ್ಬರ ಜಾಗದಾಗ ಕಸನೂ ಹೋಗ್ದಾರ, ಅದು ಹೋಗ್ಬೇಕು, ಕ್ಲಿಯರ್ ಆಗ್ಬೇಕು. ಕ್ಲಿಯರ್ ಆಗದೆ ಇದ್ದರೆ ನಾವು ಇನ್ನು ಮ್ಯಾಗ ಏನದಲ್ಲ, ಇನ್ನು ಬರೇ ಹೋರಾಟ ಹೋರಾಟ ಅನ್ನೋದಿಲ್ಲ, ಹೋರಾಟನ ಕರೆಕ್ಟಾಗಿ ಮಾಡ್ತೀವಿ. ಈ ಸರಕ್ಕೆ ಇದನ್ನು ಪೂರನ ಬಂದ್ ಮಾಡ್ತೀವಿ. ಕಾರ್ಪೊರೇಷನ್ ಗಾಡಿಗಳನ್ನು ಬರೋದನ್ನು ಇವತ್ತು ಕಸ ಬರೋ ಗಾಡಿಗಳನ್ನು ಬಂದ್ ಮಾಡಿದ್ವಿ. ಈಗ ಸಮತಾ ಸೇನಾದಿಂದ ಸಮತಾ ಸೇನಾ ಹೋರಾಟನ ಜೋರಾಗಿ ಆಗತ್ತೆ. ಈಗ ಹಂಗೆ ಹಿಂಗೆ ಆಗೋದಿಲ್ಲ, ಈಗ ಜೋರಾಗಿ ಆಗತ್ತೆ. ಸಮಾಯಿಕ ಎಲ್ಲ ಜಾತಿ ಜನರು ಸೇರ್ಕೊಂಡು ನಾವು ಇದನ್ನು ಹೋರಾಟನ ಮಾಡ್ತಾ ಇದ್ದೀವಿ. ಇನ್ನು ಮ್ಯಾಗ ಇದ್ರಕ್ಕಿಂತ ಜಾಸ್ತಿ ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆವಾಜ್ ದೋ, ಆವಾಜ್ ದೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆವಾಜ್ ದೋ, ಆವಾಜ್ ದೋ. ಸರ್, ಏನಾಗಿದೆ ಅಂದ್ರೆ ಕಾರ್ಪೊರೇಷನ್ನಿಂದ ಭಾಳ ದಿವಸದಿಂದ ಹೊಗಿದ ಬಂದ್ ಆಗ್ತಾನೆ ಇಲ್ಲ. ಅದರಿಂದ ಭಾಳ ಜನರನ್ನು ತೊಂದರೆ ಎದುರಿಸ್ತಾ ಇದ್ದಾರೆ. ಅದರಿಂದ ಕೆಲಸ ಆಗುವಂತ ಲೆಕ್ಕ. ಇನ್ನೊಂದೇನದಲ್ಲ, ದಮ್ ಏನ ಬರ್ತದಲ್ಲ, ಅಸ್ತಮಕ್ಕೆ ಅಟ್ಯಾಕ್ ಇದಾಗ ನಿಮ್ಮಲ್ಲಿ ಬೆಂಕಿ ಹತ್ತಿದ್ರೆ ಇಮಿಡಿಯೇಟ್ಲಿ ಆರ್ಸಕ್ಕೆ ಅಲ್ಲಿ ಏನು ಅದ್ರದ್ದು ವ್ಯವಸ್ಥಾನ ಇಲ್ಲ.
ಸಿಬ್ಬಂದಿ ಕೊರತೆ ಇದೆ ಅಲ್ಲಿ.
ಅದ್ರದ್ದು ಇನ್ನೊಂದು ಏನಂದ್ರೆ, ಬೆಳಗ್ಗೆ ನಾವು ಹೋಗಿದ್ವಿ, ಡೈರೆಕ್ಟಾಗಿ ನೋಡ್ಲಿಕ್ಕೆ ಹೋಗಿದ್ವಿ. ಆಲ್ರೆಡಿ 4 ಮಂದಿ ಹೆಣ್ಮಕ್ಳು ಬಿಟ್ರೆ ಅಲ್ಲಿ ಯಾರು ಇಲ್ಲ. 4 ಮಂದಿ ಹೆಣ್ಮಕ್ಳು ಪೈಪ್ ಹಿಡ್ಕೊಂಡು ನಿಂತಾರೆ. ಪೂರಾ ಅದನ್ನ ಅಲ್ಲಿ ಇರುವಂಥ ಬೆಲ್ಟ್ ಗಿಲ್ಟ್ ಸುಟ್ಟು ಹೋದ್ರೆ ಪಬ್ಲಿಕ್ ಆಸ್ತಿನ ಸುಟ್ಟು ಹೋದ್ರೆ.
ಆ ರೀತಿಯಾಗಿ ಇಲ್ಲಿ ನಿಮ್ಮಲ್ಲಿ ಕಾರ್ಪೊರೇಷನ್ದಲ್ಲಿ ವ್ಯವಸ್ಥೆ. ಮತ್ತು ಇನ್ನೊಂದೇನದಲ್ಲ, ನಿಮ್ಮಲ್ಲಿ ಅವ್ರ ಗಟರ ಬೆಳೀತಾರ, ಗಟರ ಬೆಳೆದಿದ್ದನ್ನ ಮ್ಯಾಗ ಹೋಗ್ತಿರ್ತಾರೆ 15 ದಿವಸ 20 ದಿವಸ.
ಸರ.
ಒಂದ್ ಸೆಕೆಂಡ್ ಸರ್, ಪೂರನೇ ಹೇಳತ್ತೀನಿ, ಪೂರ ಕತಿನೇ ಹೇಳತ್ತೀನಿ ತಡ್ರಿ ಒಂದ್ ನಿಮಿಷ.
ಅಲ್ಲಿ ಏನದ ಅಷ್ಟೇ ಹೇಳ್ರಿ.
ಅದನ್ನು ಹೇಳ್ತೇನೆ ರೀ, ಒಂದ್ ನಿಮಿಷ ಹೇಳಾಕರ್ ಕೊಡ್ತೀರೇನಿಲ್ಲ ನೀವು ಹೇಳ್ರಿ. ಏನದಲ್ಲ ಸರ, ಗಟ್ರ ಬೆಳೀತಾರ 15-20 ದಿವಸ ಗಟ್ರ ಅಲ್ಲೇ ಇರ್ತದೆ ಕಸ, ಯಾರು ಎತ್ತಲ್ಲ. ಇದು ಓಣ್ಯಾಗಿನ ಪ್ರಾಬ್ಲಮ್. ನಮ್ಮಲ್ಲಿ ಈಗ ಏನಿಲ್ಲ ಅಂದ್ರು 4ರಿಂದ 5 ಸಲ ಆತ ನಿಮ್ಮಲ್ಲಿ ಅಲ್ಲಿ ಬೆಂಕಿ ಹತ್ತಿದ್ರೆ ಹೊಗೆ ಮಾತ್ರ 15 ದಿವಸದ ಮಟ್ಟ ಹೊಗೆ ಹೋಗಲ್ಲ. ನೀವು ಬಂದಿದ್ದೀರಿ, ಈಗ ಹೊಗೆಯಲ್ಲಿ ಬಂದಿದ್ದೀರಿ. ನಿನ್ನೆ ಅಂತ್ರಿ ನೋಡಾಕ ಅಡ್ಡಾಡಕ ರಸ್ತೆ ಇಲ್ಲ. ಇದನ್ನ
ವಿಡಿಯೋ ತೋರಿಸ್ರಿ, ಬೆಳಗಿನ ವಿಡಿಯೋ ತೋರಿಸ್ರಿ.
ಪರ್ಮನೆಂಟ್ ಆಗಿ ಅದು ಸೊಲ್ಯೂಷನ್ ಬೇಕು ಸರ್. ಇಲ್ಲದೆ ಇದ್ದರೆ ನಾವು ಇಲ್ಲಿಂದನೇ ಉಗ್ರ ಹೋರಾಟ ಚಾಲೂ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಸರ್, ನಿಮ್ಮಲ್ಲಿ ಅವರ ಸಿಬ್ಬಂದಿಗಳ ಇಮಿಡಿಯೇಟ್ಲಿ ಆಗಿ ಅದನ್ನ ವ್ಯವಸ್ಥೆ ಆಗ್ಬೇಕು.
ಸರ್, ಇದು ಪ್ಲಾಂಟ್ ಒಳಗೆ ಹತ್ತಿದ ಬೆಂಕಿ ಸರ್. ಪಬ್ಲಿಕ್ ಪ್ರಾಪರ್ಟಿ ಸುಡಾಕತ್ತೈತೆ ಒಳಗೆ, ಅಲ್ಲಿ ಯಾರೂ ಇಲ್ಲ ನೋಡಕ್ ಅದನ್ನ.
ನಿಮ್ಮವ್ರು ಯಾರು ಇಲ್ರಿ ಡಿಪಾರ್ಟ್ಮೆಂಟ್ದವ್ರು
ಇದು ಬೆಳಗಿನ ಸರ್, ನಾವು ಅಚಾನಕ್ ನೋಡ್ಬೇಕಂತ ಹೋಗಿವಿ ಅಲ್ಲಿ.
ಸರ? ಇಲ್ಲಿದೆ ನೋಡಿ.
ಒಂದ್ ಸೆಕೆಂಡ್ ಸರ್, ಅಲ್ಲಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.